ನಾ ಸವಾಲುಗಳು ಅಂದ್ರೆ ಏನಿಲ್ಲ, ನಾಳೆ ಮಾಲ್ ಬಂದ್ಮೇಲೆ ಮಾರ್ಕೆಟಿಂಗ್ ಮಾಡೋದೇ ಇದೊಂದು ದೊಡ್ಡ ಸವಾಲು.
ಅಣ್ಣ.
ಇದೇನಿಲ್ಲ, ಎಲ್ಲರೂ ನಿಮ್ಗೆ ಏನು ಗೊತ್ತಿಲ್ಲ, ನೀವು ಕೂಡ ಬೆಳಿಬೋದು. ಇದು ಏನು ತಪ್ಪೇನಿಲ್ಲ, ಒಳ್ಳೆ ಇಳುವರಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಗೊಬ್ಬರ ಬೇಕಣ್ಣ, ಗೊಬ್ಬರ ಸಗಣಿ ಗೊಬ್ಬರನ ಹಾಕ್ಬೇಕು, ಸರ್ಕಾರಿ ಗೊಬ್ಬರನೂ ಬೇಕು.
ಗೊಬ್ಬರ ಮೇನ್ ಬೇಕಣ್ಣ. ಹ್ಞೂ ಕಂಟ್ರೋಲ್ ಆಗುತ್ತಣ್ಣ.
ಸಿ ಒ ಸಿ ಹಾಕಿದ್ರು ಬರ್ತದೆ, ಡೆಮಿಲ್ ಗೋಲ್ಡ್ ಹಾಕಿದ್ರು ಬರ್ತೈತಿ,
ಹ್ಞೂ ಹ್ಞೂ ಹ್ಞೂ
ಅಲೇಟ್ ಹಾಕಿದ್ರು ಬರ್ತೈತಿ, ಏನು ಮಾಡಿದ್ರು ಬರ್ತೈತಿ.
ಹ್ಞೂ ಏನು ಮಾಡೋದು ಅದು ಬರುತ್ತಣ್ಣ.
ಸೂಡೋಮೋನ್ಸು, ಬ್ಯಾಸ್ಲೆಸ್ಸು, ಟ್ರೈಕೋಡರ್ಮಾ ಅವೆಲ್ಲ ಮಾಡ್ಬೋದು, ಜೀವಾಮೃತ ಮಾಡ್ಬೋದು, ಡ್ರಿಪ್ಪಲ್ಲಿ ಕೊಡ್ಬೋದು ರೀ.
ಹ್ಞೂ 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 ಹ್ಞೂ
ಈಗ ನಡುವೆ ಏಳು ಬೀಳು ಇದ್ದೇ ಇರ್ತೈತೆ ಅಣ್ಣ. ಮತ್ತು ಹಿಂದಿನ ಬೆಳೆ ಎಲ್ಲ ಲಾಸ್ ಐತಿ. ಈಗ ನಮಗೆ ಒಂದೆರಡು ಕೋಟಿ ಅಂದರೆ ಹಚ್ಚೆ ವರ್ಷ ಒಂದೆರಡು ಕೋಟಿ ದುಡ್ಡು ಮಾಡಿದ್ವಿ, ಅಂದರೆ ದಾಳಂಬ್ರೆ ಸೇರಿ ಪಪ್ಪಾಯ ಸೇರಿ.
ಹ್ಞೂ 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 ಈ ವರ್ಷ ಮಾಡೋಕ್ಕಾಗಿಲ್ಲ.
ಈ ವರ್ಷ ಮಾಡೋಕ್ಕಾಗಿಲ್ಲ, ಎಲ್ಲ ಲಾಸ್ ಆಯಿತು ಅಣ್ಣ. ಏನಿಲ್ಲ, ಇದರಲ್ಲಿ ನೀರು ಬೇಕು ಬೇಸಿಗೆಯಲ್ಲಿ.
ಹ್ಞೂ
ಮಳೆ ಈ ಇವಾಗ ಮಳೆ ಆಗಿದೆಲ್ಲ, ಈಗ ಹಚ್ಬೋದು, ಈಗ ನಾಟಿ ಮಾಡ್ಬೋದು, ನಾಟಿ ಮಾಡ್ಬೋದು.
ಈ ನಾಟಿ ಮಾಡ್ಬಿಡೋಣ ಅಂದರೆ ಅದಕ್ಕೆ ಮೇನು ಜೂನ್ ಆರ್ ಜುಲೈಗೆ ಬೆಸ್ಟು ಅಂತ ಅಣ್ಣ.
ಜೂನ್ ಜೂ ಅಂದರೆ ಭೂಮಿಯಲ್ಲಿ ಸಬ್ಸೆಂಟ್ ತಂಪು ಆದಮೇಲೆ ಹಚ್ಬೇಕು, ಒಳ್ಳೆ ಸೂಟೇಬಲ್.
ಹಾಂ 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 ಒಳ್ಳೆ ಸೂಟೇಬಲ್ ಅಂದರೆ ಈ ಮಳೆಗಾಲದಾಗ ಅಣ್ಣ.
ಹಾಂ ಸೂಟೇಬಲ್ ಮಳೆಗಾಲದಲ್ಲಿ.
ಹಾಂ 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 ಸವಾಲು ಅಂದ್ರೆ ಯಾವ ಥರ ಸವಾಲುಗಳು ಇರ್ತಾವಣ್ಣ?
ಅಣ್ಣ ಸವಾಲುಗಳು ಅಂದ್ರೆ ಏನಿಲ್ಲ, ನಾಳೆ ಮಾಲ್ ಬಂದಮೇಲೆ ಮಾರ್ಕೆಟಿಂಗ್ ಮಾಡೋದೇ ಇದೊಂದು ದೊಡ್ಡ ಸವಾಲು. ಇದೇನಿಲ್ಲ, ಎಲ್ಲರೂ ನಿಮ್ಗೆ ಏನು ಗೊತ್ತಿಲ್ಲ, ನೀವು ಕೂಡ ಬೆಳಿಬೋದು. ಇದು ಏನು ತಪ್ಪೇನಿಲ್ಲ.
ಹ್ಞೂ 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 ಅಣ್ಣ, ಈಗ ಹೊಸ್ದಾಗಿ ನಾನು papaya krishi ಮಾಡಬೇಕು ಅಂತ ಬರೋ ಹುಡುಗರಿಗೆ ಅಥವಾ ರೈತರಿಗೆ ನೀವೊಂದು ಸಜೆಷನ್ ಹೇಳೋದಾದ್ರೆ ಏನು ಹೇಳ್ತೀರಣ್ಣ?
ಹ್ಞೂ ಅಣ್ಣ
ಈ papaya krishi ಲಾಭನ ನಷ್ಟನ?
ಅಣ್ಣ ಅಣ್ಣ ಲಾಭ ಲಾಭ ಇದೆ, ಲಾಭ ಇದೆ, ಭಾಳ ಚೆನ್ನಾಗಿದೆ.
ಲಾಭ ಅಣ್ಣ. ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿಂದ ಪೇಟೆಗೆ ಹೋಗೋಕಿನ ಹೊಲದಲ್ಲೇ ಉಳ್ಕೊಂಡು ಮಾಡಿದರೆ ಒಳ್ಳೆ ಉತ್ತಮವಾಗಿ ಬೆ ಈಗ ಇನ್ನೂ ನಾಲ್ಕು ಮಂದಿ ನಾವೇ ಕೆಲಸ ಕೊಡ್ಬೋದು ರೀ.
ಹ್ಞೂ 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 ಹಾಂ
ಅದನ್ನ ಹೇಳಕ್ಕೆ ಭಾಳ ಇಷ್ಟಪಡ್ತೀವಿ ರೀ ನಾವು. ಹಾಂ ಈಗ ಸಿಟಿಯಲ್ಲಿ ಹೋದ್ರೆ ಏನು ರೀ, ನಮ್ಮ ಗಂಡ ಹೆಂಡ್ತಿ ನಾವು ಚೆನ್ನಾಗಿರ್ಬೋದು ಅಷ್ಟೇ ಅಲ್ಲ.
ಅಷ್ಟೇ. ಹ್ಞೂ
ಈಗ ಹಿಂದೆ ಇದ್ದವರು ನಮ್ಮ ಅಪ್ಪ ಅಮ್ಮ ತಮ್ಮನವರು ಕಷ್ಟ ಆಗ್ತೈತಲ್ಲ.
ಹ್ಞೂ ಹ್ಞೂ ಅಣ್ಣ, ಈಗ ಈ ಎರಡು ಗಿಡಗಳ ಮಧ್ಯೆ ಒಂದು ದಾಳಿಂಬೆ ಐತೆ.
ಹ್ಞೂ ಹ್ಞೂ ರೀ ಹೌದು
ಮೇನ್ ಏನಣ್ಣ ಇದಕ್ಕೆ, ಏನಕ್ಕೆ ಇದು?
ಅಣ್ಣ. ಇದು ಏನಿಲ್ಲ, ಇದು ಈಗ ಸ್ವಲ್ಪ ರೋಗ ಬರಬಾರ್ದು ಅಂತ ಹೇಳಿ ಹಾಕೊಂಡಿವಿ, ರೋಗ ಬರಬಾರ್ದು ಅಂತಂತ ಹೇಳಿ ಹಾಕೊಂಡಿವಿ.
ಹಾಂ ರೋಗ ಬರಬಾರ್ದು ಅಂತ.
ಈಗ ಇದು ಸೇಪ್ ಬರಲ್ಲಣ್ಣ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮ ಪಪ್ಪಾಯಿ ನೆರಳು ಇರ್ತೈತಲ್ಲ, ಇದು ದಬಾಸಿ ಬೆಳೆದು ಬಿಡ್ತೈತಿ ನೆರಳಿಗೆ, ನೆರಳಿ ಚೆನ್ನಾಗಿ ಬೆಳಿತೈತಿ, ರೋಗ ಬರಲ್ಲ ಅಂತೇಳಿ ಉದ್ದಕ್ಕೆ ಅಂದರೆ ಸೇಪ್ ಚೆನ್ನಾಗಿ ಬರಲ್ಲ ಇದು ಇದರಲ್ಲಿ ಇರೋದ್ರಿಂದ.
ಹಾಂ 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 ನೆರಳಿ ಚೆನ್ನಾಗಿ ಬೆಳೀತಣ್ಣ ಇದು. ಹ್ಞೂ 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 ಹ್ಞೂ
ಅದಕ್ಕೆ ಇನ್ನೊಂದು ಎರಡು ಮೂರು ತಿಂಗಳು ನೋಡ್ಕೊಂಡು ಕಡ್ದು ಬಿಡೋದು.
ಹ್ಞೂ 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 ಈ ಗಿಡ ಚೆನ್ನಾಗಿ ಮಾಡ್ಕೊಂಬ.
ಈ ಗಿಡ ಚೆನ್ನಾಗಿ ಮಾಡ್ಕೊಂಬಿಡೋದು ದಾಳಂಬ್ರಿ ಗಿಡ. ಈಗ ನಮಗೆ ಫ್ರೀಯಾಗಿ ಬೆಳೀತಾನೆ ಇವಾಗಲೇ ದಾಳಂಬ್ರಿ ಗಿಡ. ಈ ಪಪ್ಪಾಯ ಬೆಳೆಯೋದು ಬೆಳೀತು, ಅದ್ರ ದುಡ್ಡು ಆಯಿತು, ಇದು ನಮಗೆ ಇದೂ ಆಯಿತು ಕೆಲಸ.
ಹ್ಞೂ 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 ಇದೇ ಥರ ನಾನು ಮಡಿ ವ್ಯವಸ್ಥೆ ಮಾಡ್ಕೋಬೇಕಣ್ಣ ಇಲ್ಲಿ.
ಇದು ಬೆಡ್, ಇದು ಇದು ಅಂದರೆ ಆ ಬೆಡ್ ಮಾಡ್ಕೊಂಡ್ರೆ ಭಾಳ ಅನುಕೂಲ.
ಹಾಂ, ಈ ಥರ ಬೆಡ್ ವ್ಯವಸ್ಥೆನ ಮಾಡ್ಕೋಬೇಕಣ್ಣ. ಹಾಂ ಹಾಂ ಅದು ಅಕಸ್ಮಾತ್ ನಾನು ಬೆಡ್ ಮಾಡ್ಕೊಳ್ಳಂದ್ರೆ ಏನು?
ಈಗ ಬೆಳಿಬೋದು ಅಂದರೆ ಬೇರೆ ಡೆವಲಪ್ಮೆಂಟ್ ಸ್ಪೀಡ್ ಆಗಲ್ಲ.
ಹಾಂ ಹಾಂ
ಇದು ಸ್ಪೀಡಾಗಿ ಒಳ್ಳೆ ಮೆತ್ತಗಿರ್ತೈತಲ್ಲ ಮಣ್ಣು, ಒಳ್ಳೆ ಭಾಳ ಸ್ಪೀಡಾಗಿ ಆಗ್ತೈತಿ, ಸ್ಪೀಡಾಗಿ ಆಗ್ತೈತಿ.
ಇದು ಸ್ಪೀಡಾಗಿ ಬೆಳೆಯುತ್ತಣ್ಣ.
ಎಲ್ಲ ತಿಳಿ ಮಣ್ಣು ಇರ್ತೈತಲ್ಲ ಅಣ್ಣ, ಚೆನ್ನಾಗೈತಲ್ಲ, ಅದಿದ ಫಲವತ್ತತೆ ಸಿಗೋದ್ರಿಂದ ಚೆನ್ನಾಗಿ ಬರ್ತೈತಿ ಬೆಳೆ ಮಾತ್ರ.
ಹ್ಞೂ ಹ್ಞೂ ಈಗ ನಾನು ಕಪ್ಪು ಭೂಮಿ ಅಂದರೆ ಈ ಅರಳು ಮಣ್ಣು ಅಂತಾರಲ್ಲ, ಆ ಥರದ ಇದರಲ್ಲಿ ನಾನು ಬೆಳಿಬೋದಣ್ಣ?
ಅಣ್ಣ ಯಾವ ಭೂಮಿಯಲ್ಲಿ ಬೇಕಾದರೂ ಬೆಳಿಬೋದು, ಯಾರು ಬೇಕಾದರೂ ಬೆಳಿಬೋದು, ಪಪ್ಪಾಯಾಗಿ ಏನು ಸಮಸ್ಯೆ ಇಲ್ಲ.
ಹ್ಞೂ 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 ಹ್ಞೂ
ಒಳ್ಳೆ ಇಳುವರಿ ಬರ್ತೈತಿ. ಗೊಬ್ಬರ ಬೇಕಣ್ಣ, ಗೊಬ್ಬರ ಸಗಣಿ ಗೊಬ್ಬರನ ಹಾಕ್ಬೇಕು, ಸರ್ಕಾರಿ ಗೊಬ್ಬರನೂ ಬೇಕು.
ಗೊಬ್ಬರ ಮೇನ್ ಬೇಕಣ್ಣ. ಹ್ಞೂ ಈ ಗೊಬ್ಬರ ಎಷ್ಟು ದಿನಕ್ಕೊಮ್ಮೆ ಹಾಕ್ತಾರಣ್ಣ ಅಥವಾ ಎಷ್ಟು ತಿಂಗಳಿಗೊಮ್ಮೆ ಹಾಕ್ತಾರಣ್ಣಯ್ಯ?
ನಾವು ಇದು ಇಪ್ಪತ್ತು ದಿನಕ್ಕೊಮ್ಮೆ ಹಾಕ್ತೀವಣ್ಣ ಸರ್ಕಾರಿ ಗೊಬ್ಬರ, ಇಪ್ಪತ್ತು ದಿನಕ್ಕೊಮ್ಮೆ ಹಾಕ್ತೀವಿ.
ಇಪ್ಪತ್ತು ದಿನಕ್ಕೊಮ್ಮೆ ಹಾಕ್ತಾರಣ್ಣಯ್ಯ. ಹ್ಞೂ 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 ಹಾಂ ಹಾಂ
ಇವಾಗಲೇ ಹಾಕಿಲ್ಲ, ಈಗ ಎರಡು ತಿಂಗಳು ಆಯ್ತಣ್ಣ. ಮಾರ್ಕೆಟು ಸ್ಲೋ ಇರೋದ್ರಿಂದ ಮಾಡಿಲ್ಲ, ಸ್ಲೋ ಸ್ಲೋ ಇರೋದ್ರಿಂದ ಮಾಡಿಲ್ಲ.
ಮಾರ್ಕೆಟ್ ಸ್ಲೋ ಆಯ್ತಣ್ಣ ಈಗ. ಹ್ಞೂ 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 ಅಕಸ್ಮಾತ್ ಈಗ ನನ್ನ ಗಿಡಗಳು ಹಣ್ಣಾಗಿದ್ದಾವೆ, ನಾನು ಒಂದು ಒಂದು ದಿವಸ ಅಥವಾ ಎರಡು ದಿವಸ ಬಿಟ್ಟು ನಾನು ಕಳಿಸ್ಬೋದಣ್ಣಯ್ಯ? ಹಂಗೆ ಬರುತ್ತಣ್ಣಯ್ಯ?
ಅಂದರೆ ಇಲ್ಲಿ ನಮ್ಮ ಲೋಕಲ್ ಮಾರ್ಕೆಟ್ನವ್ರು ಯಾರಾದರೂ ಇದ್ದರೆ ಕಳಿಸ್ಬೋದು ಕಳಿಸ್ಬೋದು ಎರಡು ದಿನ ಬಿಟ್ಟು.
ಕಳಿಸ್ಬೋದಣ್ಣಯ್ಯ. ಒಂದು ಆರು ಎರಡು ದಿವಸ ಬಿಟ್ಟು ನಾವು ಕಳಿಸ್ಬೋದಣ್ಣ.
ಅಂದರೆ ತೀರಾ ಹಣ್ಣಾಗ್ತಕ್ಕಂಥ ಇದನ್ನೆಲ್ಲ ಯಾರು ತಿನ್ನಲ್ಲಣ್ಣ.
ಹಾಂ
ಇದು ಇಲ್ಲೇ ಹೊಲದಲ್ಲೇ ಗೊಬ್ಬರ ಆಗ್ತೈತಿ. ಈಗ ಊಜಿ ಬರ್ತೈತಿ ಅದು.
ಹಾಂ ಹಾಂ
ಈಗ ಮಳೆಗಾಲ ಜಾಸ್ತಿ ಇರೋದ್ರಿಂದ ಹಿಂಗೆ ಹುಲ್ಲು ಆಗ್ಬಾರ್ದು, ಹೊಲ ಹುಲ್ಲು ಆಗ್ಬಾರ್ದಣ್ಣ.
ಹ್ಞೂ ಹ್ಞೂ ಹುಲ್ಲು ಆಗ್ಬಾರ್ದಣ್ಣ ಇದು. ಹಾಂ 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 ಊಜಿ ಅಣ್ಣ.
ಹುಲ್ಲಾದರೆ ಊಜಿ ಜಾಸ್ತಿ ಕಾಡಿಸ್ತೈತಿ, ಊಜಿ ಜಾಸ್ತಿ ಕಾಡಿಸ್ತೈತಿ.
ಹ್ಞೂ ಹ್ಞೂ ಹ್ಞೂ
ಈ ಸ್ವಲ್ಪ ಇರ್ಲಿಕ್ಕೆ ನಾವು ಕಳೆ ತಕೊಂಡ್ರೆ ಹಾಂ ಈ ಕೊಳ್ತ್ಕೊಂತ ಹೋಗಿ ಹೊಲದಲ್ಲೇ ಗೊಬ್ಬರ ಆಗಿಬಿಡ್ತೈತಿ, ಏನು ಸಮಸ್ಯೆ ಇರಲ್ಲ.
ಹ್ಞೂ ಈ ಥರ ಇದೆಲ್ಲ ಕೊಳ್ಕೊಂತ ಹೋಗ್ಬಿಡ್ತಣ್ಣ ಇದೆಲ್ಲ ಬಿದ್ದು. ಹಾಂ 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 ಹ್ಞೂ ಹ್ಞೂ ನೀವು ಸಸಿಗಳನ್ನ ಎಲ್ಲಿಂದ ಆಯ್ಕೆ ಮಾಡ್ಕೊಂಡು ತರ್ತೀರಣ್ಣ ನೀವು?
ಅಣ್ಣ ನಮ್ಮ ಮಹಾರಾಷ್ಟ್ರದಿಂದ ಒಬ್ಬರು ಬಿಜಾಪುರದಲ್ಲಿ ನಡುವೆ ಭೀಮಶಂಕರ್ ಅಂತ ಹೇಳಿದ್ರೆ ಅವ್ರ ಕಡೆಯಿಂದನೇ ನಾವು ತೊಗೊಂಡಿವಿ.
ಭೀಮಶಂಕರ್ ಅವರು. ಹ್ಞೂ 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 ಒಳ್ಳೆ ಸಸಿ ಅಣ್ಣ.
ಒಳ್ಳೆ ಸಸಿ ಕೊಟ್ಟಿದ್ದಾನೆ, ಎರಡು ವರ್ಷ ಆಯಿತು, ಎರಡು ವರ್ಷ ಆಯಿತು ಒಳ್ಳೆ ಸಸಿ ಕೊಟ್ಟನ್ರಿ
ಈಗ ನಾನು ಒಂದು ನೂರು ಗಿಡಗಳು ಹಾಕಿದ್ರೆ ಅದ್ರಲ್ಲಿ ಗಂಡು ಗಿಡಗಳು ಎಷ್ಟು ಬರ್ತಾವಣ್ಣ?
ಅಣ್ಣ. ಅವರು ಹೇಳೋದು ಐದು ಗಿಡಗಳು ಬಂದೇ ತಿರ್ತವಂತ ಹೇಳ್ತಾರೆ. ಇಲ್ಲಿ ನಮಗೇನು ಆ ಥರ ಕಾಣಿಸಿಲ್ಲ. ಈ ಹೊಲವಷ್ಟು ಮೂರು ಸಾವಿರದ ಎರಡು ನೂರು ಗಿಡ ಇಟ್ಟು ಒಂದು ಹತ್ತು ಗಿಡ ಸಿಕ್ಕಿಲ್ಲ ನಮಗೆ, ಹತ್ತು ಗಿಡ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಹತ್ತು ಗಿಡ ಅಣ್ಣ. ಹ್ಞೂ ಹ್ಞೂ ಹ್ಞೂ
ಇದು ನೋಡೋಣ, ಜೋ ಏಣಿ ಹಾಕಿ ಹತ್ತಿ ಹರಿಬೋದು.
ಇದನ್ನ ಎಣೆ ಹಾಕಿ ಹತ್ತಿ ಬ
ಅಂದರೆ ಈಗ ಇನ್ನೂ ಕೈಲಿ ಸಿಗೋದೆಲ್ಲ ಹರಿತಾರ.
ಹಾಂ ಹಾಂ
ಇದು ಏನಾಗ್ತೈತೆ ಅಂದಣ್ಣ, ಅದ ನೋಡ್ರಿ, ಅದ ಮೇಲೆ ನೋಡ್ರಿ ಸೆಟ್ಟಿಂಗ್ ಹಂಗೆ ಸುಮ್ಮನೆ ಹೋಗ್ತಾ ಇರ್ತೈತೆ ಅದು.
ಹಾಂ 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 ಅಣ್ಣ, ಇಷ್ಟು ಚೆನ್ನಾಗಿ ಬರೋದಕ್ಕೆ ಏನು ಮೇನ್ ಕಾರಣ?
ಮೇನ್ ಕಾರಣ ಅಂದರೆ ಇದು ಇರೋದೇ ಹಂಗೆ ಪಂದ್ರ, ಈ ಪಂದ್ರ ಇರೋದೇ ಹಂಗೆ.
ಇರೋದೆ ಪಂದ್ರನೇ ಇರೋದೇ ಹಂಗಣ್ಣ.
ನಮ್ಮ ರೆಡ್ ಲೇಡಿ ಹಂಗಿಲ್ಲ, ಹಿಂಗೆ ತಲೆ ಹೊಡಿತಪ್ಪ ಅಂದ್ರೆ ಮುಗೀತು, ಮುಗೀತು, ಅದು ಬರಲ್ಲ ಬರಲ್ಲ ಬರಲ್ಲ.
ಹಾಂ ಹಾಂ ತಲೆ ಹೊಡಿತಂದ್ರೆ ಮುಗೀತದು, ಬರಲ್ಲ ಅಣ್ಣ. ಅಂದರೆ ಒಂದು ವರ್ಷ ಅಂದ್ರೆ ಒಂದು ವರ್ಷಕ್ಕೆ ಕ್ಲೋಸ್ ಆಗಿಬಿಡ್ತಣ್ಣ ಅದು.
ಒಂದು ವರ್ಷ ಅಂದರೆ ಕಟಿಂಗ್ ಸ್ಟಾರ್ಟ್ ಆಗೋದೇ ಏಳು ತಿಂಗಳು, ಏಳು ತಿಂಗಳು ಅಂದರೆ ಹಚ್ಚಿ ಏಳು ತಿಂಗಳು ಸ್ಟಾರ್ಟ್ ಆಗ್ತೈತೆ ರೀ ಕಟಿಂಗು.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಮುಗೀತು, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಹರಿಬೋದು ನಾವು ನೀಟಾಗಿ ಬೆಳೆಸಿನಪ್ಪ ಅಂದರೆ ಅಷ್ಟೇ ಮುಗೀತು
ಮೂರು ತಿಂಗಳು ಅಷ್ಟೇ ಇರ್ಬೋದಣ್ಣ. ಅಂದರೆ ಇದು ನಾನು ಒಂದು ಎರಡು ಅಥವಾ ಮೂರು ವರ್ಷದವರೆಗೆ ನಾನು ಕಂಟಿನ್ಯೂ ಮಾಡ್ಬೋದಣ್ಣ?
ಅಣ್ಣ. ಈಗ ನಾನು ಮೊನ್ನೆ ಆಗಸ್ಟು ಒಂದನೇ ತಾರೀಕು ಹಚ್ಚೀನಿ, ಮುಂದಿನ ವರ್ಷ ಆಗಸ್ಟ್ ಮಟನೂ ಹರಿಬೋದು ನಾನು.
ಹ್ಞೂ ಹ್ಞೂ ಓಹೋ, ಕಂಟಿನ್ಯೂ ಆಗಿ ಹರಿಬೋದಣ್ಣ.
ಅಂದರೆ ಅಲ್ಲಿ ಮಟ್ಟ ಕಂಟಿನ್ಯೂ ಅಂದರೆ ವಾರ ವಾರ ಬರ್ತಾ ಇರ್ತೈತಿ, ಅದು ಹಂಗೆ ತೆಳ್ಳಗೆ ಹಿಂದೆ ಮುಂದೆ ಹಿಂದೆ ಮುಂದೆ ಬರ್ತಾ ಇರ್ತೈತಿ.
ಹಾಂ ಹಾಂ
ಈ ಇದು ಈಗ ನಾವು ಮುಂದಿನ ವರ್ಷ ಮಟ್ಟ ಇಟ್ಕೊಂಡ್ರೆ ದಾಳಂಬ್ರಿ ಗಿಡ ಕೆಡ್ತೈತೆ ರೀ ಅಣ್ಣ.
ಓಕೆ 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 ಹ್ಞೂ
ಕೆಡ್ದು ಅಲ್ಲಿ ಮಟ್ಟ ಇಟ್ಕೊಳಲ್ಲ, ಏನೊಂದು ಆರು ತಿಂಗಳ ಮಟ್ಟ ಇಟ್ಕೊಂತೀವಿ, ಆಮೇಲೆ ಕಡ್ದು ಹಾಕ್ಬಿಡ್ತೀವಿ. ಈ ಗಿಡ ಡೆವಲಪ್ಮೆಂಟ್ ಮಾಡ್ಕೊಂತೀವಿ.
ಹ್ಞೂ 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 ಹೌದು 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 ಹೌದಣ್ಣ.
ಮತ್ತು ಇದು ಮೇನ್ ಅಲ್ಲ ನಮಗೆ ಪ್ರಪೋಸ್ ಅಣ್ಣ.
ಈ ದಾಳಿಂಬೆ ಕೃಷಿನೂ ಎಷ್ಟು ವರ್ಷದಿಂದ ಮಾಡ್ತಿರೋದು ಈಗ?
ಅಣ್ಣ ದಾಳಂಬ್ರಿ ಕೃಷಿ ಬಂದು ಎರಡು ಸಾವಿರದ ಹದಿನಾಲ್ಕರಿಂದ ಮಾಡ್ತಾಯಿದ್ದೀವಿ, ಹದಿನಾಲ್ಕರಿಂದ.
ಎರಡು ಸಾವಿರದ ಹದಿನಾಲ್ಕರಿಂದ ಅಣ್ಣ. ಹ್ಞೂ ಹ್ಞೂ ಅದ್ರ ಜೊತೆಗೆ ಇದು ಪಪ್ಪಾಯನೂ ಮಾಡ್ತಾ ಇದ್ದೀರಣ್ಣ.
ಅದ್ರ ಜೊತೆಗೆ ಇದು ಅದ್ರ ಜೊತೆಗಿಂದನೇ ಪಪ್ಪಾಯ ಮಾಡ್ತೀವಿ. ಎರಡು ಸಾವಿರದ ಹದಿನೆಂಟರಿಂದ ಪಪ್ಪಾಯ ಮಾಡ್ತಾಯಿದ್ವಿ.
ಹಾಂ ಹಾಂ ಹಾಂ
ಮುಂಚಿತವಾಗಿ ನಮ್ಗೆ ಗೊತ್ತಿರಲಿಲ್ಲ ಅಣ್ಣ ಪಪ್ಪಾಯದು. ಹಂಗೆ ಈಗ ಮಾಡ್ಕೊಂತ ಬಂದರೆ ವರ್ಷ ತಾನಾಗೆ ಗೊತ್ತಾಗ್ತದೆ. ಕೈ ಸುಡ್ಬೇಕು, ಕೈ ಸುಟ್ಟರೆ ಗೊತ್ತಾದೇ ಆಗ್ತೈತೆ ರೀ ಅಣ್ಣ.
ಹ್ಞೂ ಹ್ಞೂ ಅಣ್ಣ, ಈಗ ಕೊಳೆ ರೋಗ ಬಂದಿರುತ್ತಲ್ಲ, ನಾನು ಅದನ್ನು ನಿಯಂತ್ರಣ ಮಾಡ್ಬೇಕಂದ್ರೆ ಯಾವ ಥರ ಕ್ರಮ ಕೈಗೊಳ್ಬೇಕಣ್ಣ ನಾನು?
ಅಣ್ಣ ಇಲ್ಲಿ ಏನಿಲ್ಲ, ಈಗ ನಮ್ಮಲ್ಲಿ ನಮ್ಮ ಕೆಮಿಕಲ್ ಇದೆಲ್ಲ ಈಗ ಸಿ ಒ ಸಿ ಹಾಕಿ ಈಗ ಬುಡಕೈತಲ್ಲ, ಒಂದು ಗ್ರಾಮ್ ಒಂದು ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಬುಡಕ್ಕೆ ಹಾಕಿಬಿಟ್ರೆ ಸಾಕು, ಎಲ್ಲ ಕೊಳೆ ರೋಗ ಕೂಡ ಕಂಟ್ರೋಲ್ ಆಗ್ತೈತಿ.
ಹ್ಞೂ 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 ಹ್ಞೂ
ಸಿ ಒ ಸಿ ಹಾಕಿದ್ರು ಬರ್ತದೆ, ಡೆಮಿಲ್ ಗೋಲ್ಡ್ ಹಾಕಿದ್ರು ಬರ್ತೈತಿ,
ಕಂಟ್ರೋಲ್ ಆಗುತ್ತಣ್ಣ. ಹ್ಞೂ ಹ್ಞೂ ಹ್ಞೂ
ಅಲೇಟ್ ಹಾಕಿದ್ರು ಬರ್ತೈತಿ, ಏನು ಮಾಡಿದ್ರು ಬರ್ತೈತಿ.
ಹ್ಞೂ ಏನು ಮಾಡೋದು ಅದು ಬರುತ್ತಣ್ಣ.
ಸೂಡೋಮೋನ್ಸು, ಬ್ಯಾಸ್ಲೆಸ್ಸು, ಟ್ರೈಕೋಡರ್ಮಾ ಅವೆಲ್ಲ ಮಾಡ್ಬೋದು, ಜೀವಾಮೃತ ಮಾಡ್ಬೋದು, ಡ್ರಿಪ್ಪಲ್ಲಿ ಕೊಡ್ಬೋದು ರೀ.
ಹ್ಞೂ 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 ಅಣ್ಣ, ಈಗ ಆಲ್ಮೋಸ್ಟ್ ಈಗ ನೀವು ಪಪ್ಪಾಯ ಬೆಳಿತಿದ್ರೆ ಈಗ ಹತ್ತು ವರ್ಷದಿಂದ ಪಪ್ಪಾಯ ಮಾಡ್ಕೊಂತಿದ್ದೆ ಅಣ್ಣ.
ಹ್ಞೂ
ಈ ಪಪ್ಪಾಯ ಮಾಡೋ ರೈತರಿಗೆ ನೀವೇನಾದ್ರು ಸಜೆಷನ್ ಕೊಡೋದಾದ್ರೆ ಏನು ಸಜೆಷನ್ ಕೊಡ್ತೀರಣ್ಣ?
ಅಣ್ಣ, ಒಳ್ಳೆ ಒಳ್ಳೆಯ ಇಳುವ ಒಳ್ಳೆ ಇಳುವರಿ ಬರ್ತೈತಿ ಈ ಪಂದ್ರದಲ್ಲಿ.
ಹ್ಞೂ
ಅಂದರೆ ರೇಟ್ ಬಂದಿಲ್ಲ ಅಂದ್ರೆ ಕಡಿಯೋದು ಅದು ಆ ಥರ ಮಾಡ್ತಾ ಇರಬಾರ್ದು. ಒಂದು ಎರಡು ತಿಂಗಳು ಒಂದು ಈಗ ನಮಗೆ ಒಂದು ತಿಂಗಳು ಆಯ್ತು ರೀ, ರೇಟ್ ಕಮ್ಮಿ ಆಗೈತಿ.
ಹ್ಞೂ ಹ್ಞೂ
ಇವಾಗ ಇನ್ಮೇಲೆ ಮಳೆಗಾಲ ಜಾಸ್ತಿ ಆದಂಗೆಲ್ಲ ಸ್ವಲ್ಪ ಮಾ ಈಗ ಮಾವು ಐತಿ, ಮಾವು ಮುಗಿತಪ್ಪ ಅಂದ್ರೆ ಅಟ್ ಎ ಟೈಮ್ ಒಂದು ಹತ್ತು ಹನ್ನೆರಡು ರೂಪಾಯಿಗೆ ಏನು ಸಾವಿರಲ್ಲ ರೇಟು, ಒಳ್ಳೆ ದುಡ್ಡು ಮಾಡ್ಬೋದು.
ಹ್ಞೂ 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 ಹತ್ತು ಹತ್ತು ಹನ್ನೆರಡು ರೂಪಾಯಿನೂ ಬರುತ್ತಣ್ಣ.
ಇದು ಸಾಕು ರೀ, ಹತ್ತು ಹನ್ನೆರಡು ರೂಪಾಯಿ ಸಿಕ್ಕರೆ ಸಾಕು, ಒಳ್ಳೆ ದುಡ್ಡು.
ಹಾಂ ಹಾಂ ಒಂದು ಕಾಯಿಗೆ ಹತ್ತು ಹನ್ನೆರಡು ಬರುತ್ತಣ್ಣ.
ಯಾವುದು ಒಂದು ಕಾಯಿನ ಒಂದು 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 ಕಾಯಿ ಎರಡು ಕೆ ಜಿ, ಮೂರು ಕೆ ಜಿ, ನಾಲ್ಕು ಕೆ ಜಿ ಮಟ್ಟ ಬೆಳಿಬೋದು ಒಂದು ಕಾಯಿ.
ಹಾಂ ಓಕೆ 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 ಅಣ್ಣ.
ಈ ಮಿನಿಮಮ್ ಅಂದರೆ ಒಂದು ಕೆ ಜಿ ಬಂದೇ ಬರುತ್ತೆ ಅಣ್ಣ, ಒಂದು ಒಂದು ಕಾಯಿ ಒಂದು ಕೆ ಜಿ ಬರುತ್ತೆ.
ಹ್ಞೂ ಹ್ಞೂ ಒಂದು ಕೆ ಜಿ ಬಂದೇ ಬರುತ್ತಣ್ಣ. ಹಾಂ ಹಾಂ ಅಂದರೆ ಈಗ ನಿಮಗೆ ನಾಲ್ಕೈದು ರೂಪಾಯಿ ಸಿಕ್ಕೇ ಸಿಗುತ್ತೆ.
ಈಗ ಅಲ್ಲಿ ನಾಲ್ಕೈದು ರೂಪಾಯಿ ಐತ್ರಿ ಇವಾಗ ಐತಿ.
ನಾಲ್ಕೈದು ರೂಪಾಯಿ ಇನ್ನೂ ಜಾಸ್ತಿ ಆಗುತ್ತಣ್ಣ?
ಇನ್ನೂ ಜಾಸ್ತಿ ಅಂದರೆ ಮಾವು ಸ್ವಲ್ಪ ಕಮ್ಮಿ ಆದಂಗೆಲ್ಲ ಸೀಸನ್ ಕಮ್ಮಿ, ಇನ್ನೊಂದು ಹದಿನೈದು ದಿನ ಒಂದು ಹತ್ತು ಹನ್ನೆರಡು ರೂಪಾಯಿ ಪಪ್ಪಾಯಿಗೆ ಏನು ಸಾವಿಲ್ಲ ರೇಟ್ ಮಾರ್ಕೆಟ್ ಚಂಪ.
ಸೀಸನ್ ಕಡಿಮೆ ಆಗಬೇಕು. ಓಕೆ, ಒಂದು ಹತ್ತು ರೂಪಾಯಿನವರೆಗೂ ಸಿಗುತ್ತಣ್ಣ.
ಹಾಂ ಸಿಗುತ್ತದೆ ಅಣ್ಣ, ಸಿಗುತ್ತೆ.
ಹ್ಞೂ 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 ಎಷ್ಟು ಎಕರೆ ಅಣ್ಣ ಟೋಟಲ್ ನಿಮ್ಮದು ಹೊಲ ಇರೋದು ಈಗ?
ನಮ್ಮ ಟೋಟಲ್ ಇರೋದು ನಲ್ವತ್ತೆರಡು ಎಕರೆ ಇದೆ ಇವಾಗ.
ನಲವತ್ತೆರಡು ಎಕರೆ.
ಹಾಂ ಇವಾಗ
ನಲವತ್ತೆರಡು ಎಕರೆನೂ ಮತ್ತು ದಾಳಿಂಬೆ ಮತ್ತು ಪಪ್ಪಾಯ ಅಣ್ಣ.
ಪಪ್ಪಾಯ ಪಪ್ಪಾಯ ಅಷ್ಟೇ ಮಾಡಿ.
ನೀರಿನ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡಣ್ಣ?
ಇಲ್ಲಿ ಒಂದು ಎಕರೆ ಅಂದರೆ ಇಷ್ಟು ದಿನ ಎಲ್ಲ ಬೋರ್ವೆಲ್ಲಿಂದನೇ ದೂಕ್ತಿದ್ವಿ ರೀ, ಆಯಾ ಹೊಲ್ದಾಗೆ ಬೋರ್ವೆಲ್ಗಳು ಅದಾವು, ಅಲ್ಲಿಂದನೇ ಕಳಿಸ್ತಿದ್ವಿ. ಈಗ ಅದು ಆ ಥರ ಎಲ್ಲ ಸರಿ ಆಗಲ್ಲ ಅಂತಂತೇಳಿ ಒಂದು ಎಕರೆ ಗುಂಡೆ ಮಾಡಿ ಆ ಗುಂಡೆಯಿಂದ ಡಂಪ್ ಮಾಡ್ತಿದ್ವಿ ರೀ ಇವಾಗ.
ಹ್ಞೂ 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 ಅದನ್ನೊಂದು ನೋಡ್ಬಿಡೋಣ.
ಹಾಂ ಬರ್ರಿ ಅಣ್ಣ,
ಹ್ಞೂ ಅಣ್ಣ, ಈಗ ನೀವು ಬಂದಿದ್ದು ಬಡ ಕುಟುಂಬದಿಂದ ಅಣ್ಣ, ಹೌದಣ್ಣ?
ಈ ಕಡೆ ಸ್ವಲ್ಪ. ಹಾಂ ಹೌದಣ್ಣ.
ಈಗ ನಾನು ಆಲ್ಮೋಸ್ಟ್ ಈ ಯುವಕರಿಗೆ ಹೇಳೋದೇನೆಂದರೆ, ಬಡ ಕುಟುಂಬದಿಂದ ಬಂದ್ವಿ, ಹಂಗಿದ್ವಿ ಹಿಂಗೆ ಅಂತ ಯೋಚನೆ ಮಾಡ್ತಾರೆ.
ಹ್ಞೂ ಹ್ಞೂ
ನೀವು ಸ್ಕೂಲು ಕಾಲೇಜ್ ಸಹಿತನೂ ನಿಮ್ಮ ಒಂದು ಫ್ಯಾಮಿಲಿ ಇದರಿಂದ ಬಿಟ್ರಿ.
ಹ್ಞೂ ಹೌದು ರೀ.
ಅದಾದ್ಮೇಲೆ ನಿಮ್ಮ ಪರಿಸ್ಥಿತಿ ಯಾವ ಥರ ಇತ್ತಣ್ಣ? ನಿಮ್ಮ ಫ್ಯಾಮಿಲಿ ಪರಿಸ್ಥಿತಿ ಯಾವ ಥರ ಇತ್ತಣ್ಣ?
ಭಾಳ ಕಷ್ಟ. ಹಾಂ ಹಾಂ ಭಾಳ ಕಷ್ಟ ಇತ್ತಣ್ಣ ನಮ್ಮದು ಪರಿಸ್ಥಿತಿ ಬಂದಾಗ. ಅಪ್ಪ ಅಮ್ಮ ಸ್ವಲ್ಪ ಮಾಡಿದ್ದಿತ್ತು ನಮಗೆ, ಮಾಡಿದ್ದಿತ್ತು ಅಂದ್ರೆ ಕಷ್ಟ ಇತ್ತು.
ಹ್ಞೂ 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 ಹ್ಞೂ
ಅಂದರೆ ಪೇಚಾಡ್ಬೇಕು. ಈಗ ನಮ್ಮ ಮನೇಲಿ ಕುಂತ್ಕೊಂಡ್ರೆ ಏನೂ ಬರಲ್ಲಲ್ಲ, ಮಾಡ್ಕೊಂಡ್ರೆ ಎಲ್ಲದೂ ಐತಿ
ಹ್ಞೂ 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 ಮೊದಲು ನಿಮ್ಮ ಅಪ್ಪರು ಎಷ್ಟು ಎಕರೆ ಮಾಡಿದ್ರಣ್ಣ ಹೊಲ?
ಅಣ್ಣ. ಅಪ್ಪರಿಗೆ ಬಂದದ್ದು ಮೂರು ಎಕರೆ, ಮೂರು ಎಕರೆ ಅಪ್ಪರು ಮತ್ತೆ ಮೂರು ಎಕರೆಯಿಂದ ಒಂದು ಒಂದು ಹದಿನೈದು ಎಕರೆ ತೊಗೊಂಡ್ರು.
ಮೂರು ಎಕರೆ ಅಣ್ಣ. ಹಾಂ ಹಾಂ ಹಾಂ
ಹದಿನೈದು ಎಕರೆಯಿಂದ ಹದಿನೆಂಟು ಎಕರೆ ಆಯಿತು. ನಾವೊಂದು ಈಗ ನಾವೊಂದು ಇನ್ನೊಂದು ಹದಿನೈದು ನಾವೊಂದು ಇಪ್ಪತ್ತೈದು ಎಕರೆ ತೊಗೊಂಡಿವಿ.
ಇಪ್ಪತ್ತೈದು ಎಕರೆ ಅಣ್ಣ.
ಇಪ್ಪತ್ತೈದು ಎಕರೆ ತೊಗೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಈಗ ಮತ್ತೆ ನಮಗೆ ಮದುವೆ ಮಾಡಿದರು, ಮನೆ ಕಟ್ಟಿಕೊಟ್ರು, ಎಲ್ಲ ಚೆನ್ನಾಗಿ ಮಾಡಿಕೊಟ್ರಣ್ಣ.
ಹ್ಞೂ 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 ಹ್ಞೂ
ಈಗ ನಡುವೆ ಏಳು ಬೀಳು ಇದ್ದೇ ಇರ್ತೈತೆ ಅಣ್ಣ. ಮತ್ತು ಹಿಂದಿನ ಬೆಳೆ ಎಲ್ಲ ಲಾಸ್ ಐತಿ. ಈಗ ನಮಗೆ ಒಂದು ಎರಡು ಕೋಟಿ ಅಂದರೆ ಹಚ್ಚೆ ವರ್ಷ ಒಂದು ಎರಡು ಕೋಟಿ ದುಡ್ಡು ಮಾಡಿದ್ವಿ, ಅಂದರೆ ದಾಳಂಬ್ರೆ ಸೇರಿ ಪಪ್ಪಾಯ ಸೇರಿ.
ಹ್ಞೂ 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 ಈ ವರ್ಷ ಮಾಡೋಕ್ಕಾಗಿಲ್ಲ.
ಈ ವರ್ಷ ಮಾಡೋಕ್ಕಾಗಿಲ್ಲ, ಎಲ್ಲ ಲಾಸ್ ಆಯಿತು. ಈಗ ಎಣ್ಣೆ ಗೊಬ್ಬರ ಒಂದು ನೂರು ರೂಪಾಯಿಗೆ ಒಂದು ಹಣ್ಣು ಮಾರಿಲ್ಲ ನಾವು.
ಹೌದು ಹೌದು ಹೌದು.
ಹಾಂ ಈಗೆಲ್ಲ ತಡ್ಕೋಬೇಕ್ರಿ ಅದು.
ಹ್ಞೂ ಹ್ಞೂ ಅಂದರೆ ಕೃಷಿ ಅಂದರೆ ಸವಾಲು, ಅದನ್ನ ನಾವು ತಡ್ಕೊಳ್ಳೇಬೇಕು.
ಹಾಂ ಸವಾಲು ಹಾಂ ಮಾಡ್ಬೇಕು, ಹಾಂ ತಡ್ಕೋಬೇಕು. ಒಂದು ಒಂದು ವರ್ಷ ಇಲ್ಲ ಅಂದ್ರೆ ಒಂದು ವರ್ಷ ಭೂಮಿ ತಾಯಿ ಕೊಟ್ಟೆ ಕೊಡ್ತಾಳೆ, ಎಲ್ಲಿ ಹೋಗಲ್ಲ.
ಹ್ಞೂ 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 ಭೂಮಿ ನಂಬಿದ್ರೆ ಯಾವತ್ತೂ ಲಾಸ್ ಇಲ್ಲ ಇಲ್ಲ.
ತಾಳ್ಮೆ ಬೇಕಾ. ಯಾವತ್ತೂ ಯಾವತ್ತೂ ಲಾಸ್ ಇಲ್ಲ ಅಣ್ಣ.
ಹ್ಞೂ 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 ಟೋಟಲ್ ಎಷ್ಟು ಬೋರ್ ಇದಾವಣ್ಣ ಹೊಲದಲ್ಲಿ?
ಅಣ್ಣ ಟೋಟಲ್ಲು ಇಲ್ಲಿ ಎರಡು ನಾಲ್ಕು ಐದು ಒಂದು ಎಂಟು ಬೋರ್ ಇದಾವೆ ಅಣ್ಣ ಇವಾಗ.
ಎಂಟು ಬೋರ್ ಇದಾವಣ್ಣ.
ಎಂಟು ಬೋರ್ ಅದಾವು. ಎರಡು ಮೋಟ್ರ್ ಮಾತ್ರ ಚಲೋ ಮಾಡ್ತೀವಿ ಅಷ್ಟೇ.
ಎರಡು ಮಾತ್ರ ಚಲೋ ಮಾಡ್ತೀರಣ್ಣ.
ಕೃಷಿ ಹೊಂಡ ಇರೋದ್ರಿಂದ ಎರಡು ಮೋಟ್ರ್. ಅವಾಗ ಎಂಟು ಮೋಟ್ರ್ ಚಲೋ ಮಾಡಿದ್ರೆ ನೀರು ಸರ್ಟೇಜ್ ಆಗೋದು.
ಹಾಂ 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 ಹಾಂ
ಈಗ ಎರಡೇ ಮೋಟ್ರ್ ಚಾಲು ಮಾಡಿದ್ರೆ ಸಾಕಣ್ಣ.
ಹ್ಞೂ ಹ್ಞೂ ಕೃಷಿ ಹೊಂಡ ನೀವೇನು ಸಬ್ಸಿಡಿಯಿಂದ ಮಾಡಿಸ್ಕೊಂಡಿದ್ದಣ್ಣ ಅಥವಾ?
ಆ ಸಬ್ಸಿಡಿಯಿಂದ ಮಾಡಿದ್ದ, ಹಾಂ ಸಬ್ಸಿಡಿಯಿಂದ.
ಸಬ್ಸಿಡಿಯಿಂದಣ್ಣ? ಹಾಂ ಹಾಂ ಹಾಂ. ಇನ್ನೊಂದು, ಈ ಪಪ್ಪಾಯ ಕೃಷಿಗೆ ಸಬ್ಸಿಡಿ ಏನಾದ್ರು ಸಿಗುತ್ತಣ್ಣ?
ಇದು ಉದ್ಯೋಗ ಖಾತ್ರಿಯಲ್ಲಿ ಸಿಗ್ತೈತೆ ಅಣ್ಣ. ಆ ಉದ್ಯೋಗ ಖಾತ್ರಿಯಲ್ಲಿ ಸಿಗ್ತೈತಿ.
ಉದ್ಯೋಗಕ್ಕಾದ್ರೆ ಸಿಗುತ್ತಣ್ಣ. ಹಾಂ ಹಾಂ ಹಾಂ
ಆ ಉದ್ಯೋಗ ಖಾತ್ರಿಯಲ್ಲಿ ನಾವು ಮಾಡ್ಕೊಂಡಿದ್ದೇವೆ.
ಹ್ಞೂ
ಒಂದು ಈ ಹೊಲಕ್ಕೆ ಏನು ಮಾಡಿಲ್ಲ ರೀ, ಆ ಕಡೆ ಹೊಲ ಈಗೇನು ಚೆನ್ನಾಗಿ ಆಯ್ತು ರೀ ಅಂದ್ವಲ್ಲ, ಅದರಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಮಾಡ್ಕೊಂಡಿದ್ದೀವಿ
ಹಾಂ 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 ಹ್ಞೂ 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 ಈ ಪಪ್ಪಾಯ ಕೃಷಿ ಮಾಡ್ಬೇಕನ್ನೋರಿಗೆ ಏನು ಒಂದು ಹೇಳಕ್ ಬಯಸ್ತೀರಣ್ಣ ನೀವು?
ಅಣ್ಣ. ಒಳ್ಳೆ ಒಳ್ಳೆ ಇದು ಚೆನ್ನಾಗೈತಿ, ಎಲ್ಲರೂ ಬೆಳ್ಕೊಂಡು ಮಾಡ್ಕೊಂಡು ಹೋದರೆ ಭಾಳ ಅನುಕೂಲ ಐತಿ.
ಹ್ಞೂ
ತಾಳ್ಮೆ ಬೇಕಣ್ಣ, ತಾಳ್ಮೆ ಬೇಕು.
ತಾಳ್ಮೆ ಬೇಕಾ? ಹ್ಞೂ ಹ್ಞೂ
ಯಾವಾಗ ಏನು ಕೊಡ್ಬೇಕು ಟೈಮ್ ಟು ಟೈಮ್ ಕರೆಕ್ಟಾಗಿ ಮಾಡಿ ಗೊಬ್ಬರ, ಸಗಣಿ ಗೊಬ್ಬರ ಮಾಡ್ಕೊಂತ ಹೋದರೆ ಒಳ್ಳೆ ಅನುಕೂಲ ಐತಣ್ಣ.
ಹ್ಞೂ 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 ಹ್ಞೂ
ಈಗ ಎಲ್ಲರೂ ಮಾಡ್ದಂದು ನಾನು ಮಾಡ್ದಂದು ಹೆಂಗೆ ಬೇ ಹೆಂಗೆ ಬೇಕಾ ಬಿಟ್ಟು ಮಾಡಿದರೆ ಬರಲ್ಲ ಅಣ್ಣ.
ಹಾಂ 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 ನೀಟಾಗಿ ಮಾಡ್ಕೊಂಡು ಹೋಗ್ಲೇಬೇಕಣ್ಣ.
ನೀಟಾಗಿ ಮಾಡಿದ್ರೆ ಮಾತ್ರ ಬರ್ತದೆ. ನೀಟಾಗಿ ಮಾ ನೀಟಾಗಿ ಮಾಡ್ಬೇಕು.
ಹ್ಞೂ ಹ್ಞೂ ಅಣ್ಣ, ಟೋಟಲ್ಲು ಈಗ ಇದರಿಂದ ನೀವು ಪಪ್ಪಾಯ ಕೃಷಿಯಿಂದ ಎಷ್ಟು ಲಾಭ ನೀ ಪಡೆದಿದ್ರಣ್ಣ ನೀವು? ಈ ವರ್ಷ ಏನು ನಿರೀಕ್ಷೆ ಐತೆ?
ಈ ಈ ವರ್ಷ ಅಣ್ಣ ಇನ್ಮೇಲೆ ಏನಾದರೂ ರೇಟ್ ಸಿಕ್ಕರೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಮಾಡ್ಬೋದು.
ಇಪ್ಪತ್ತು ಲಕ್ಷ ಅಣ್ಣ.
ಅಂದರೆ ರೇಟು ಈಗ ಒಂದು ಹತ್ತು ರೂಪಾಯಿ ಮೇಲೆ ಇಲ್ಲಿಂದನೇ ಒಂದು ಹತ್ತು ರೂಪಾಯಿ ಮೇಲೆ ಬಂದರೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ಮಾಡ್ಬೋದು
ಹ್ಞೂ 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 ಈ ಏಳು ಬೀಳಿ ಯಾವಾಗ ಇರುತ್ತಣ್ಣ ಈ ಮಾರ್ಕೆಟಿಂಗ್?
ಅಣ್ಣ. ಈ ಮಾರ್ಕೆಟು ಗೊತ್ತಾಗಲ್ಲ ಅಣ್ಣ.
ಹಾಂ
ಈಗ ಮಾಲ್ ಜಾಸ್ತಿ ಬಂದರೆ, ಈಗ ನಮ್ಮದು ನಿಮ್ಮದು ಅಂತ ಕಾಂಪಿಟೇಷನ್ ಜಾಸ್ತಿ ಆದರೆ, ನಮ್ಮ ರೈತರಲ್ಲಿ ಬಿಸಿಲು ಜಾಸ್ತಿ ಆದರೆ ಇದು ಹೊರಗಡೆ ಮಾಲ್ ಜಾಸ್ತಿ ಹೋಗಲ್ಲ, ಅವಾಗಲೇ ಕೆಟ್ಟು ಹೋಗ್ತೈತಿ.
ಹ್ಞೂ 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 ಹ್ಞೂ
ಕೆಟ್ಟು ಹೋದಂಗ್ಲೆ ಏನು ಮಾಡ್ತಾರೆ ಅವಾಗೆಲ್ಲ, ಈಗ ನಮ್ಮ ನಾಲ್ಕೈದು ಕೆ ಜಿ ಕಾಯ ಬೆಳ್ದಿರ್ತೈತೆ ರೀ.
ಹ್ಞೂ ಹ್ಞೂ
ಅವಾಗೆಲ್ಲ ಏನು ಮಾಡ್ತಾರೆ, ನಮಗೆ ಒಂದು ಕೆ ಜಿ ಕಾಯ ಬೇಕು, ಎರಡು ಕೆ ಜಿ ಒಳಗಿದ್ರೆ ಹೇಳ್ರಿ ಬರ್ತೀವಿ ತೋಟಕ್ಕೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಅವಾಗ ಎರಡು ಕೆ ಜಿ ಇನ್ನು ಯಾವ ಕಾಯಿ ಮುಟ್ರೆ ಅವಾಗೆಲ್ಲ ಎರಡು ಕೆ ಜಿ ಬರಲ್ಲ, ಜಾಸ್ತಿನೇ ಬರೋದು.
ಹ್ಞೂ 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 ಹ್ಞೂ
ಹಂಗಾದಾಗ ಕಷ್ಟ ಆಗ್ತೈತಿ. ಆವಾಗಲೇ ಮಾರ್ಕೆಟಿಂಗ್ ಮಾಡೋದು ಕಷ್ಟ. ಈಗ ನಮಗೆಲ್ಲ ಒಬ್ಬರು ನಂಬ್ಕೊಂಡಿರ್ತೀವಲ್ಲ, ಬರ್ತಿರ್ತಾರೆ, ಒಂದು ಐವತ್ತು ಪೈಸೆ ಹೆಚ್ಚು ಕಮ್ಮಿ ಕೊಡ್ತಾ ಇರ್ಬೇಕು ಅಷ್ಟೇ.
ಹಾಂ ಹಾಂ
ಇದು
ಇದೇನು ಎಷ್ಟು ಕೆ ಜಿ ಬರುತ್ತಣ್ಣ ಇದು?
ಅಣ್ಣ ಇದು ಒಂದು ಐವತ್ತು ಕೆ ಜಿ ಬರ್ತೈತಿ.
ಐವತ್ತು ಕೆ ಜಿ ಬರುತ್ತಣ್ಣ.
ಹಾಂ ಐವತ್ತು ಕೆ ಜಿ ಬರ್ತೈತಿ. ಮೇಲೆ ಸೆಟ್ಟಿಂಗ್ ಬಿಟ್ಟು ಹಂಗೆ ಅದು ಸೆಟ್ಟಿಂಗ್ ಆಗೋದು ಆಗ್ತಾ ಇರ್ತೈತಿ, ಇದು ಕೆಳಗಿಂದ ಹಂಗೆ ಸುಮ್ಮನೆ ಕೀಳ್ತಾ ಇರೋದು, ಕೀಳ್ತಾ ಇರೋದು
ಹ್ಞೂ ಹ್ಞೂ ಹಾಂ ಹಾಂ ಕೆಳಗೆ ಕೇಳೋದು ಕೇಳ್ತಾ ಇರೋದ ಅಂದರೆ ಮತ್ತೆ ಮೇಲೆ ಸೆಟ್ಟಿಂಗ್ ಹಾಕ್ಯಂತಾನೆ ಹೋಗ್ತಿರುತ್ತಣ್ಣ.
ಸುಮ್ಮನೆ ಸೆಟ್ಟಿಂಗ್ ಆಗೋದಾಗೋದಣ್ಣ ಅದು ಕೆಳಗಡೆ ನಾವು ಹರಿತಾ ಇರೋದು.
ಹಾಂ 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 ಈ ಗಿಡಗಳು ಜಾಸ್ತಿ ಆಗಿ ಇದು ಬಿದ್ದಿರೋದಣ್ಣ ಇದು.
ಆ ಗಿಡಗಳು ಜಾಸ್ತಿ ಆಗಿ ಬಾಗಿರೋದು, ಕಾಯಿ ವಜೆ ಆಗಿ, ಇಲ್ಲ ಹಚ್ಚುವಾಗ ಸ್ವಲ್ಪ ಡೊಂಕ್ ಮಾಡಿ ಹೆಚ್ಚಿರ್ತಾರಲ್ಲ ಹಂಗಾಗಿರ್ತೈತೆ ರೀ.
ಹ್ಞೂ ಹ್ಞೂ ಹಾಂ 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 ಓಕೆ.
ಇಲ್ಲ ಗಾಳಿ ಮೊನ್ನೆ ಈಗ ಹಸಿ ಆಗೈತಲ್ಲ, ಈಗೇನು ಸ್ವಲ್ಪ ಲೋಡ್ ಐತಲ್ಲ ರೀ, ಗಾಳಿ ಏನಾರು ಬಿಸ್ಬಿಟ್ರೆ ಎಲ್ಲ ಉತ್ಕೊಂಬಿ ಹಾಂ ಉತ್ಕೊಂಡ್ಬಿದ್ಬಿಡೋದು.
ಹಾಂ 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 ಬೀಸ್ಬಿಟ್ರೆ ಅಂದರೆ ಇದಕ್ಕೆ ಗಾಳಿನೂ ಇರ್ಬೋದು, ಅಷ್ಟು ಬಿಸಿಲು ಇರ್ಬೋದು.
ಬಿ ಬಿಸಿಲು ನೀರು ಬಿಸಿಲಿದ್ರೆ ಪರವಾಗಿಲ್ಲ.
ಬಿಸಿಲು ಇರ್ಬೋದಣ್ಣ?
ಅಂದರೆ ಮೊನ್ನೆ ನಮಗೆ ಜೂ ಜೂನು ಮಾರ್ಚ್ ಎಂಡಲ್ಲಿ ಐತಲ್ಲ ಭಾಳ ಕಷ್ಟ ಆಯಿತು.
ಬಿಸಿಲಿದ್ರೆ ಪರವಾಗಿಲ್ಲ.
ಅಂದರೆ ತಪ್ಪಲ ಜಾಸ್ತಿ ಇದ್ದರೆ ಏನಾಗಲ್ಲ, ಅವಾಗಲೇ ಸ್ವಲ್ಪ ಬಿಸಿಲು ಜಾಸ್ತಿ ಇದ್ದಾಗ ಸ್ವಲ್ಪ ಮೈಟ್ಸ್ ಕಾಡಿಸ್ತೈತಿ, ಅದ್ರ ಆ ಮೈಟ್ಸ್ ಬರ್ತೈತಿ ರೀ.
ಹ್ಞೂ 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 ಹಾಂ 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 ಇದಕ್ಕೂ ಮೈಟ್ಸ್ ಬರುತ್ತಣ್ಣ? ಹಾಂ ಹಾಂ ಹಾಂ
ಒಬ್ರಾಯಿನ್ ಮಾಡ್ಕೊಂಡ್ವಿ ಅಂತಂತ ಹೇಳಿದ್ವಲ್ಲ ರೀ,
ಹಾಂ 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 ಹಾಂ
ಸ್ವಲ್ಪ ಬೂದಿ ರೋಗ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಚೆನ್ನಾಗಿರೋದೇ ಸ್ಪ್ರೇ ಕೊಟ್ಕೊಂಬಿಟ್ರೆ ನಮ್ಮ ಒಂದು ನಾಲ್ಕು ದಿನ ನಾವು ಆರಾಮಾಗಿ ಇರ್ಬೋದು.
ಹ್ಞೂ ಹ್ಞೂ ಅಣ್ಣ, ಇಲ್ಲಿ ನಿಮ್ದು ಅಷ್ಟು ಇಷ್ಟದು ಹೊಲದೆಲ್ಲ ಇಳುವರಿ ಚೆನ್ನಾಗೈತೆ. ಇಳುವರಿ ಯಾವಾಗ ಕಡಿಮೆ ಬರುತ್ತಣ್ಣ?
ಇಳುವರಿ ಕಮ್ಮಿ ಅಂತ ಗೊತ್ತಾಗಲ್ಲ. ಲಾಸ್ಟ್ ಎಂಡು ಮುಗೀತು ಸಾಕು ನಾನು ಅಂದಾಗ ಇನ್ನೂ ಕಾಯಿ ಇರ್ಲಿಕ್ಕೆ ನಾವಿನ್ನೂ ಹತ್ತು ಇಪ್ಪತ್ತು ಕೆ ಜಿ ಕಾಯಿ ಇರ್ಲಿಕ್ಕೆ ಗಿಡ ಕಡ್ದು ಉಸಿತೀವಿ.
ಹ್ಞೂ ಹ್ಞೂ
ಈಗ ದಾಳಂಬ್ರಿ ಗಿಡ ಮೇನ್ ಪ್ರಪೋಸಲ್ಲ.
ಹಾಂ
ಈಗ ಒಂದು ಹಂತ ರೀ. ಈಗ ನನಗೆ ರೇಟಪ್ಪ ಈಗ ಒಂದು ಹತ್ತು ರೂಪಾಯಿ ಐತೆ ಅಂದಾಗೂ ಗಿಡ ಕಡ್ದು ಉಸಿತೀವಿ ನಾವು.
ಹಾಂ
ಈಗ ಏಣಿ ಹಾಕಿ ಹರಿತಾರ, ಸಾಕಪ್ಪ ನನಗೆ ಇನ್ನೊಂದಾಗ ಕಡ್ದು ಹಾಕ್ಬಿಡ್ತೀವಿ ಕಡ್ದು ಹಾಕ್ಬಿಡ್ತೀವಿ.
ಓಕೆ ಓಕೆ ಹಾಂ ಹ್ಞೂ ಕಡ್ದು ಹಾಕ್ಬಿಡ್ತಾರಣ್ಣ. ಹ್ಞೂ ಹ್ಞೂ ಕೃಷಿ ಹೊಂಡ ನೋಡ್ಬಿಡೋಣ.
ಬ ಬನ್ನಿ ಅಣ್ಣ. ಸ್ವಲ್ಪ ನಾವು ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿವಿ ಇದಕ್ಕೆ. ಮತ್ತೆ
ಟೋಟಲ್ಲು ಇಪ್ಪತ್ನಾಲ್ಕು ಲಕ್ಷ ಅಣ್ಣ.
ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಬರುತ್ತೆ ಅಣ್ಣ ಎಲ್ಲ. ನೂರ ಎಪ್ಪತ್ತೈದು ಅಡಿ ಉದ್ದ, ನೂರ ಎಪ್ಪತ್ತೈದು ಅಡಿ ಅಗಲ ಇದೆ.
ನೂರ ಎಪ್ಪತ್ತು.
ನೀರು ಇರ್ಲಾರ್ದಕ್ಕೆ ಒಂದು ಎರಡು ತಿಂಗಳು ಎರಡು ಬೋರಿಂದ ಸ್ವಲ್ಪ ನೀರು ಕಮ್ಮಿ ಆಗಿದ್ವು ಎಲ್ಲ ಬೋರ್ಗಳು. ಎರಡು ತಿಂಗಳು ಫುಲ್ ಕಂಟಿನ್ಯೂ ಬಿಟ್ಟು ಅವಾಗ ತುಂಬ.